ಬೆಳಗ್ಗೆ ಸಾಹೇಬ್ರು ಸ್ಕೂಲ್ಗೆ ಹೋಗಲ್ಲ ಅಂತ ಕೂತಿದ್ರು. ಹಂಗ ಹಿಂಗ ಮಾಡಿ ಸ್ವಲ್ಪ ಗದರ್ಸಿದ ಮೇಲೆ ಹೋಗ್ತೀನಿ ಅಂತಂದ್ರು. ನಾನು ಹೊರಟೆ ಡ್ಯೂಟಿ ಮೇಲೆ. ಲೋಕಲ್ ಡ್ಯೂಟಿ ಬಂತು, ಯಾಕಂದ್ರೆ ಲಾಂಗ್ ಡ್ಯೂಟಿ ಬಂದಿದ್ದು ಕ್ಯಾನ್ಸಲ್ ಆಯ್ತು.
ಏನಂತೀರಣ್ಣ, ಬಾಡಿಗೆ ಹೆಂಗೆ?
ಬಾಡಿಗೆ ಏನಿಲ್ಲ ಅಣ್ಣ, ಬೆಳಗಿನ 700 ರೂಪಾಯಿ ಹೊಡೆದಿದ್ದೀನಿ ಅಷ್ಟೇ, ಇನ್ನೇನಿಲ್ಲ.
700, 200.
ಬರ್ತಾ ಇಲ್ಲ.
ಇವ್ರು 700, ನಾನು ಬರೀ 200.
6 ಗಂಟೆಗೆ ಬಂದಣ, 700 ರೂಪಾಯಿ ಆಗೈತೆ.
ನಾನು 8 ಗಂಟೆಗೆ ಬಂದು ಬರೀ 200 ರೂಪಾಯಿ ಮಾಡಿದ್ದೀನಿ. ಬಾಡಿಗೆಗಳು ಬೀಳ್ತಾ ಇಲ್ಲ, ಆನಲ್ಲೇ ಇದಾವೆ ಡ್ಯೂಟಿಗಳು.
ಡ್ಯೂಟಿ ಮಾತ್ರ ಆನಲ್ ಐತೆ, ಬುಕಿಂಗ್ಸ್ ಮಾತ್ರ ಒಂದು ಬರ್ತಾ ಇಲ್ಲ.
ನಮ್ಮ ಗೆಳೆಯರು ನಾನು ಟೀ ಕುಡ್ಕೊಂಡು ಹೊರಟ್ವಿ. ಅದಾದ್ಮೇಲೆ ಒಂದು ಓಲಾ ಡ್ಯೂಟಿ ಬಂತು, ಲಾಂಗ್ ಡ್ಯೂಟಿ. ನೋಡೋಣ ಅಂತ ಮೀಟ್ರು ಹಾಕ್ದೆ. ಇಲ್ಲಿ ನೋಡಿದ್ರೆ ಅದೇ ಮಾಮೂಲಿ 265 ರೂಪಾಯಿ ಬಿಲ್ ಆದ್ರೆ 248 ರೂಪಾಯಿ ಕೊಟ್ಟವನೆ. ಡಿಸ್ಟೆನ್ಸ್ ಎಲ್ಲ ಕರೆಕ್ಟಾಗಿ ಚೆಕ್ ಮಾಡ್ಕೊಂಡೆ ನಾನು ಬಂದಿರೋದು. ಲಾಂಗ್ ಡ್ಯೂಟಿಲಿ ಮಿನಿಮಮ್ ಇವಾಗ ನನಗೆ 17 ರೂಪಾಯಿ ಕಮ್ಮಿ ಕೊಟ್ಟಿದ್ದಾನೆ. ಓಲಾ ಡ್ಯೂಟಿ ಮಾಡೋರು ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ಕಸ್ಟಮರ್ ಜೊತೆ ಮೊದಲೇ ಮಾತಾಡ್ಕೊಂಡು ಬಂದಿದ್ರಿಂದ 17 ರೂಪಾಯಿ ಕಸ್ಟಮರ್ ಸೇರಿಸ್ಬಿಟ್ಟು ಕೊಟ್ಟರು. ಇನ್ನು ಇದು ನೋಡಿ ವಿಡಿಯೋ, CNG ಇರೋ ಕಡೆ ಯಾವ ರೀತಿ ಲೈನ್ ಇದೆ ಅಂತ. ಮಿನಿಮಮ್ ಏನಿಲ್ಲ ಅಂತಂದ್ರು ಒಂದು 20ರಿಂದ 25 ಗಾಡಿಗಳು ಕ್ಯೂ ಅಲ್ಲಿ ಇದ್ವು. ಕಂಟಿನ್ಯೂ ಲೈನಲ್ಲಿ ಬರ್ತಾ ಇದ್ವು ಗಾಡಿಗಳು. ಅರ್ಧ ಇಂದ ಮುಕ್ಕಾಲು ಗಂಟೆ ಕಾದಿದ್ದೀನಿ CNG ಹಾಕ್ಸೋಕ್ಕೆ. ಯಾಕಂದರೆ CNG pressure ಇರೋ ಕಡೆನೇ ನಾವು ಹಾಕ್ಸೋದು. ಆ ಕಾರಣ CNG pressure ಇರ್ಲಾರ್ದ ಕಡೆ ನಾವು ಗ್ಯಾಸ್ ಹಾಕ್ಸ್ತೀವಿ ಅಂತಂದರೆ ಅದು ಮೈಲೇಜೇ ಬರಲ್ಲ, ಮೈಲೇಜ್ ಡ್ರಾಪ್ ಆಗಿಬಿಡುತ್ತೆ. ಬರುವಾಗ ನಮ್ಮ ಗೆಳೆಯರೊಬ್ರು ಸಿಕ್ಕಿ ಮಾತಾಡ್ಸೋದು. ಅದಾದಮೇಲೆ ಕಾರಲ್ಲಿ ಚಿಕ್ಕ ಮಕ್ಕಳು ಕೂಡ ನೋಡಿ ಗುರ್ತಿಡ್ದು ಮಾತಾಡ್ಸಿದ್ರು. ಧನ್ಯವಾದ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ.